ಗದಗ ನಗರಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದ್ದು, ನಗರದ ಸಂಬಾಪೂರ್ನಲ್ಲಿರುವ ಬಾಲಮಂದಿರ ಉದ್ಘಾಟನೆಯನ್ನು ಮಾಡಿ ನಂತರ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಶ್ರೀರಾಮ ಮಂದಿರ ಉಳಿಬೇಕು ಅಂದ್ರೆ ಹಿಂದೂ ರಾಷ್ಟ್ರ ಆಗಬೇಕು ಎನ್ನುವ ವಿಚಾರ ಉಡುಪಿ ಮಠದ ಪೇಜಾವರ ಶ್ರೀಗಳ ಹೇಳಿಕೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳ್ತಿದ್ದಂತೆ ಕೆಂಡಾಮಂಡಲವಾದ ಸಿಎಂ ಸಿದ್ದರಾಮಯ್ಯ, ಹಿಂದೂ ರಾಷ್ಟ್ರ ಆಗಬೇಕು ಅನ್ನೋದು ಬಿಜೆಪಿ ಸ್ಲೋಗನ್, ಜನಸಂಘವಾಗಿದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಅಂದೇ ಹೇಳಿದ್ರು ಹಿಂದೂ ರಾಷ್ಟ್ರ ಮಾಡ್ತೇವೆ ಎಂದು. ನಮ್ಮ ದೇಶ ಹಿಂದೂಗಳ ರಾಷ್ಟ್ರ ಅಲ್ಲ, ನಮ್ಮ ಸಮಾಜದಲ್ಲಿ ಹಿಂದೂಗಳಷ್ಟೇ ಇಲ್ಲ, ಕ್ರಿಶ್ಚಿಯನ್, ಮುಸ್ಲಿಂ, ಬೌದ್ಧ, ಜೈನ ಇದ್ದಾರೆ. ನಮ್ಮ ದೇಶ ಬಹುತ್ವದ ದೇಶವಾಗಿದೆ, ಕೇವಲ ಹಿಂದೂಗಳ ರಾಷ್ಟ್ರವನ್ನ ಮಾಡಲು ಆಗೋದಿಲ್ಲ. ಇದೊಂದು ಬಿಜೆಪಿಯವರ ಸ್ಲೋಗನ್. ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡುವುದು ಬಿಜೆಪಿಯವರ ಸಿದ್ಧಾಂತ. ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡಲು ಆಗೋದಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಖಡಕ್ಕಾಗಿ ಹೇಳಿದ್ದು, ಆರ್ಎಸ್ಎಸ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕೆಬಿ ಹೆಗ್ಡೆ ಅವರ ಸ್ಥಾಪನೆ ಮಾಡಿದ್ದು. ಬಿಜೆಪಿಯವರನ್ನ ಹೇಳಿ ಅವರಿಗೆ ಇವೆಲ್ಲ ಗೊತ್ತೇ ಇಲ್ಲ, ಸುಮ್ಮನೆ ಹೊಡೆಯುತ್ತಾರೆ ಬುರುಡೆ ಅಂತ ವ್ಯಂಗ್ಯವಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ರಾಜ್ಯದ ಅತಿಥಿ ಉಪನ್ಯಾಸಕರ ಬೇಡಿಕೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದು, ಒಂದು ಸೂತ್ರ ಕಂಡುಹಿಡಿತಿದ್ದಾರೆ, ಸಭೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾರೆ. ಇನ್ನು ತ್ವರಿತವಾಗಿ ವರದಿ ಸಲ್ಲಿಸಲು ಸೂಚಿಸಿದ್ದೇನೆ. ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳಿದ್ವಿ. ಬಿಜೆಪಿ ಫಾರ್ಟಿ ಪರ್ಸೆಂಟ್ ಬಗ್ಗೆ ತನಿಖೆ ಒಳಪಡಿಸಲಾಗಿದೆ. ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ತೇವೆ. ಯಾವುದೇ ಭ್ರಷ್ಟಾಚಾರ ಪ್ರಕರಣಗಳು ಇದ್ರೆ ನಾವು ಅದನ್ನು ನೋಡ್ತಾ ಕುಳಿತುಕೊಳ್ಳೋದಿಲ್ಲ. ಕೆಲವರು ಊಹಾಪೋಹಗಳ ಆಧಾರದ ಮೇಲೆ ವಿರೋಧ ಮಾಡ್ತಿದ್ದಾರೆ. ವರದಿ ಬಂದ ನಂತರವಷ್ಟೇ ವೈಜ್ಞಾನಿಕ ಅವೈಜ್ಞಾನಿಕ ಅಂತ ಗೊತ್ತಾಗುತ್ತೆ. ವರದಿ ಬಂದ ನಂತರ ನೋಡೋಣ ಅಂತ ಹೇಳಿದ್ದು, ಹಲವಾರು ವಿಷಯಗಳ ಬಗ್ಗೆ ಇದೀಗ ಬಿಜೆಪಿಯವರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕೆಂಡಾಮಂಡಲರಾಗಿ ಮಾತನಾಡಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four, Gadag.
ಬಂದಿಲ್ಲ ಇನ್ನ. ವರದಿ ಏನು ಅದು, ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಆದ್ರೆ ಊಹಾಪೋಹದ ಮೇಲೆ ವಿರೋಧ ಮಾಡ್ತಾ ಇದ್ದಾರೆ. ವರದಿ ಬರಲಿ, ನೋಡೋಣ.
ಸರ್, ಶಕ್ತಿ ಯೋಜನೆಗೆ ಸರ್ಕಾರ ನಿಗದಿಪಡಿಸಿದ ಅನುದಾನ.
ಜನಗಣತಿ, ಜಾತಿ ಜನಗಣತಿ ವರದಿ ವರದಿ ಬಂದು ಬರೋದಾದ್ರೆ ಎರಡು ವರ್ಷದ ನಂತರ ಬಿಡುಗಡೆ ಮಾಡಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು?
ಆ, ಶ್ರೀಶೈಲ ಜಗದ್ಗುರು ಚನ್ನಸಿದ್ದರಾಮ ಸ್ವಾಮಿ ಪಂಡಿತಾರಾಧ್ಯ ಶಿವಾಚಾರ್ಯ.
ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ? ನಿಮ್ಗೆ ಗೊತ್ತಾ ವರದಿನಲ್ಲಿ ಏನಿದೆ ಅಂತ?
ನೀವು
ಆ? ಅವ್ರಿಗೆ ಗೊತ್ತಾ? ನನಗೆ ಗೊತ್ತಿಲ್ಲ. ಚೀಫ್ ಮಿನಿಸ್ಟರ್ ಆಗಿ ವರದಿನಲ್ಲಿ ಏನಿದೆ ಅಂತ ತಾನೇ ಅದು ವೈಜ್ಞಾನಿಕವಾಗಿದೆಯಾ ಅವೈಜ್ಞಾನಿಕವಾಗಿದೆಯಾ ಅಂತ ಗೊತ್ತಾಗೋದು. ಆ? ಇನ್ನು ವರದಿ ಬರಕ್ಕೆ ಮುಂಚಿತವಾಗಿ ಮಾತಾಡಿದ್ರೆ ಅದು ವೈಜ್ಞಾನಿಕವಾಗಿಲ್ಲ ವೈಜ್ಞಾನಿಕವಾಗಿಲ್ಲ ಅಂತಂದ್ರೆ ವರದಿ ನೋಡ್ದೇನೆ ಮಾಡಿದ್ರೆ ಹೌದಲ್ವೇನ್ರಿ? ಆ Am I correct or not?
Yes sir, ರೈ
ಈ ವರದಿ ಬರಲಿ, ನೋಡೋಣ.
ಸರ್, ಶಕ್ತಿ ಯೋಜನೆಗೆ ಸರ್ಕಾರ ಮೀಸಲಿಟ್ಟ ಅನುದಾನ ಅಂತಿಮ ಹಂತದಲ್ಲಿ. ಶಕ್ತಿ ಶಕ್ತಿ ಯೋಜನೆಗೆ
ಆ
ಶಕ್ತಿ ಯೋಜನೆ ಸರ್.
ಶಕ್ತಿ ಯೋಜನೆ
ಶಕ್ತಿ ಯೋಜನೆಗಾಗಿ ಸರ್ಕಾರ ಮೀಸಲಿಟ್ಟ ಹಣ ಈಗ ಆಲ್ರೆಡಿ ಪೂರ್ಣಗೊಂಡಿದೆ ಅಂತ ಬಜೆಟ್ ಅಲ್ಲಿ ಅದರ ಯೋಜನೆ ಅನುಷ್ಠಾನ ಸಂದರ್ಭದಲ್ಲಿ ಸರ್.
ಮೀಸಲಿಡೋದು ಅಂದ್ರೆ ಏನು? ಏನಾಗುತ್ತೆ ಬಜೆಟ್ನಲ್ಲಿ ಈಗ ಅದಕ್ಕೆ ಎಷ್ಟು ಹಣ ಖರ್ಚಾಗ್ತದೆ ಅಷ್ಟು ಹಣ ಕೊಡ್ತೀವಿ. ಮೀಸಲಿಡೋದು ಅಂದ್ರೆ ಏನು?
ಸಿ ಶಕ್ತಿ ಯೋಜನೆಗೆ ಪ್ರತಿ ವರ್ಷ ಎಷ್ಟು ಹಣ ಖರ್ಚಾಗ್ತದೆ? ಫ್ರೀಯಾಗಿ ಮಹಿಳೆಯರೆಲ್ಲ ತಿರುಗಾಡ್ತಿರಲ್ಲ, ಅದಕ್ಕೆ ಹಣನ ಸರ್ಕಾರ ತುಂಬಿಕೊಡ್ತದೆ ಕೆ ಎಸ್ ಆರ್ ಟಿ ಸಿಗೆ. ಗೊತ್ತಾಯ್ತಾನೆ ಹೇಳದ್ದು ನಿಮಗೆ? ಆ ಏನು ಹೇಳಿ
ಎಸ್ ಸರ್.
ಈಗ ನಿಗದಿಪಡಿಸಿದಷ್ಟು ಹಣ ಖರ್ಚಾಗಿದೆ.
ಸರ್, ಅದು ಆಯ್ತಾ ಸರ್. ಈಗ
ಹೇಳ್ರಿ ನೀವು,
ಖರ್ಚಾಗ್ತದೆ ಅಷ್ಟು
ನಾವು
ಅದಕ್ಕೆ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು.
ಕೊಡ್ತೀರಾ?
ಅಲ್ಲ ಸರ್ Sir ಈಗ ನೀವು ನಿಗದಿಪಡಿಸಿದಷ್ಟು ಹಣ
Yes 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 sir.
ಶಕ್ತಿ ಯೋಜನೆಗೆ ಎಷ್ಟು ಹಣ ಆಗ್ತದೆ, ಕೆ ಎಸ್ ಆರ್ ಟಿ ಸಿಯಿಂದ ಫ್ರೀಯಾಗಿ ಟಿಕೆಟ್ ಕೊಡ್ತಾರೆ ಹೆಣ್ಮಕ್ಳಿಗೆ, ಅದು ಎಷ್ಟು ದುಡ್ಡು ಆಗ್ತದೆ, ಅಷ್ಟು ದುಡ್ಡನ್ನು ನಾವು ಕೆ ಎಸ್ ಆರ್ ಟಿ ತುಂಬಿಕೊಡ್ತೀವಿ.
ಖರ್ಚಾಗಿದೆ.
ಓಕೆ, ಈಗ ಹಣ ನೀವು ಕೊಡ್ತಾ ಇದ್ದೀರಿ ಸರ್, ಬಟ್ ಆದರೂ ಕೂಡ ಇಲ್ಲಿ ಬಸ್ಗಳು ಸರಿಯಾಗಿ ರಿಪೇರಿ ಆಗ್ತಿಲ್ಲ. ಕಿತ್ತು ಹೋದಂಥ ಟೈರ್ ಇದಾವೆ, ಏನು ಚಕ್ರದ ತಿರುಗ್ತಾ ಇಲ್ಲ, ಆ, ಇವೆಲ್ಲ ಭಾಳ ಸಮಸ್ಯೆಗಳಿದೆ.
ಅದು ಅದಕ್ಕೆ ಅದಕ್ಕೆ ರಿಪೇರಿನೂ ಆಗಬೇಕು.
ಅಂಥ ಅಪಾಯಕಾರಿ ಬಸ್ಗಳು ಓಡ್ತಾ ಇದ್ದಾವೆ
ಒಂದು ಹೊಸ ಬಸ್ಗಳನ್ನ ಕೂಡ ತಗೋಬೇಕು. ನಾನು ಹೊಸ ಬಸ್ಗಳನ್ನು ಕೂಡ ತಗೊಳಕ್ಕೆ ಹೇಳಿದ್ದೀನಿ ಕೆ ಎಸ್ ಆರ್ ಟಿ C ಅವರಿಗೆ, ಸಾರಿಗೆ ಇಲಾಖೆಯವರಿಗೆ ಹೊಸ ಬಸ್ಸುಗಳನ್ನು ಖರೀದಿ ಮಾಡಿ ಎಲ್ಲೆಲ್ಲ ಅಗತ್ಯ ಇದೆ ಅಲ್ಲೆಲ್ಲ ಹೊಸ ಬಸ್ಗಳು ಕೊಡಿ ಅಂತ ಹೇಳಿ
ಸರ್, ಸ್ತ್ರೀಶಕ್ತಿ ಯೋಜನೆಯಿಂದ
ಸರ್. ಈಗ ರಿಪೇರಿಗೆ ಹಣ ಬಿಡುಗಡೆ ಬಿಡು- ಬಿಡುಗಡೆ ಮಾಡಿದ್ರಿ ಸರ್?
ಎಲ್ಲಕ್ಕೂ ಮಾಡಿದ್ದೀವಿ.
ಮತ್ತೆ ಇಲ್ಲಿ ಗ- ಗದಗಲ್ಲಿ ಸಾರಿಗೆ ಎಲ್ಲ ಗದ ನಮ್ಗೆ ಹಣನೇ ಬಿಡುಗಡೆ ಮಾಡಿಲ್ಲ ಸರ್ಕಾರ, ನಾವು ರಿಪೇರಿ ಎಲ್ಲಿಂದ ಮಾಡಿಸೋದು ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು.
ಯಾರು ಹೇಳಿದ್ರು?
ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಯಾರಪ್ಪ ಅಧಿಕಾರಿಗಳು?
ಹಾಂ, ಈಗ ಡಿಪೋ ಮ್ಯಾನೇಜರು ಅಲ್ಲಿ ಅಧಿಕಾರಿಗಳು
ಏನಪ್ಪ ಹೆಸರು ಹೇಳು ನೋಡಿ, ಸ್ವಲ್ಪ ಕೊಡು, ನನ್ನ ಹೆಸರು ಕೊಡು, ನನಗೆ ಮಾಹಿತಿ ಕೊಡು.
ಈಗ ಅವ್ರು ಹೇಳ್ತಾರೆ.
ನಾನು
ಇಲ್ಲ, ನೀವು ತನಿಖೆ ಮಾಡಿಸ್ಬೇಕು ಸರ್ ಅದು.
Sir, ಬರಗಾಲದ ಬಗ್ಗೆ ಹೇಳಿ ಸರ್.
ಕೇಳಪ್ಪ ಇಲ್ಲಿ
ಸರ್, ರೈತರ ಸಾಲ ಸರ್, ಬಡ್ಡಿ ಅಷ್ಟೇ ಮನ್ನಾ ಮಾಡಿ
ನೀವು ತನಿಖೆ ಮಾಡಿಸ್ಬೇಕು ಸರ್.
ಅಧಿಕಾರಿಗಳಿಗೆ ಸ್ವಂತ ಕೇಳ್ರಿ, ಇಲ್ಲಿ ಸುಮ್ಮನೆ ಆರೋಪಗಳು ಮಾಡಬಾರ್ದು.
ಕೋಆಪರೇಟಿವ್ ಬ್ಯಾಂಕ್ ಸಾಲ.
ತನಿಖೆಗೆ ಒಪ್ಪಿಸ್ತಾರೆ.
ಹಾ,
ಬೆಳಗಾವಿ ಒಂಟ್ಮುರಿ ಪ್ರಕರಣವನ್ನು ವಿವಸ್ತ್ರಗೊಳಿಸಿದ್ದು, ಮಹಿಳೆಯನ್ನು ವಿವಸ್ತ್ರಗೊಳಿಸಿದ ಪ್ರಕರಣ.
ಎಲ್ಲಿಗೆ?
ಬೆಳಗಾವಿ
ಬೆಳಗಾಂದಲ್ಲಿ ಆಯ್ತಲ್ಲ ಸರ್, ಬೆಳಗಾಂದಲ್ಲಿ
ಹಾ,
ಬೆಳಗಾವ್ ಒಂಟ್ಮೂರು.
ಸರ್, ಬೆಳಗಾವಿ ಪ್ರಕರಣ.
ಮಹಿಳೆಯದು.
ಅದಾಯ್ತಪ್ಪ, ಎಲ್ಲಿ ವಹಿಸ್ಬೇಕಯ್ಯ?
ವಿರೋಧ ಪಕ್ಷದವರು ಅದನ್ನ C B I, C I D ಒಂದು ತನಿಖೆ ವಹಿಸ್ಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನಾನು ನಾನು ಎಲ್ಲಿಗೆ ಬೇಕಾದ್ರೂ ವಹಿಸಕ್ಕೆ ತಯಾರಾಗಿದ್ದೀನಿ. ತನಿಖೆ ಮಾಡ್ಸಕ್ಕೆ, ತನಿಖೆ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ನಮ್ಮ ಪೊಲೀಸ್ನವರೇ ಕೇಪಬಲ್ ಇದ್ದಾರೆ. ತನಿಖೆ ಮಾಡಿ, ಎವಿಡೆನ್ಸ್ ಕಲೆಕ್ಟ್ ಮಾಡಿ, ಟ್ರಯಲ್ ಮಾಡಿ, ಕೋರ್ಟನ್ನು ಒಪ್ಪಿಸಿ ಶಿಕ್ಷೆ ಕೊಡಲಿಕ್ಕೆ ನಮ್ಮ ಪೊಲೀಸ್ನವರೇ ತಯಾರಾಗಿದ್ದಾರೆ, ನಮ್ಮ ಪ್ರಾಸಿಕ್ಯೂಷನ್ನೇ ತಯಾರಾಗಿದೆ. ಗೊತ್ತಾಯ್ತಾ?
ಹಾಂ,
ಅದು ಎರಡೂ ಇಲಾಖೆಯವರು, ಹೈಯರ್ ಹೈಯರ್ ಎಜುಕೇಷನ್ ಅವರು ಮತ್ತು ಪ್ರಾಥಮಿಕ ಒಂದು ಸೂತ್ರ ಕಂಡುಹಿಡಿತಾ ಇದ್ದಾರೆ. ಯಾವ ಸಮಸ್ಯೆಗೆ ಪರಿಹಾರ ಮಾಡಲಿಕ್ಕೆ ಅಂತ ಸೂತ್ರ ಕಂಡುಹಿಡಿತಾ
ವಿಡಿಯೋ ಆಡಿಯೋ ಎರಡು.
ಹೇಳಿ.
ಇದ್ದಾರೆ. ಅವರು ಮೀಟಿಂಗ್ ಮಾಡಿ ಆ ಸೂತ್ರ ಸರ್ಕಾರಕ್ಕೆ ಉಪಯೋಗಿಸ್ತಾರೆ. ಕೊಟ್ಟ ಮೇಲೆ ನಾವು ಪರಿಶೀಲನೆ ಮಾಡ್ತೀವಿ. ಆ?
ವಾರದಾಗ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವಂತೆ. ಈಗ ಸಾಕಷ್ಟು ವಿದ್ಯಾರ್ಥಿಗಳ ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ಸರ್ಕಾರ.
ತ್ವರಿತವಾಗಿ ಮಾಡಿ ಅಂತ ಹೇಳಿದ್ದೀವಿ.
ಸರ್, ತಾವು ಒಂದು ಮಾತು ಹೇಳಿದ್ರಿ ಸರ್, ನಾವು ಅಕ್ರಮ ಮತ್ತು ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳಿದ್ರಿ.
ಕೋಆಪರೇಟಿವ್ ಬ್ಯಾಂಕ್ ಸಾಲ
ಆ
ಅಕ್ರಮ ಮತ್ತು ಅಕ್ರಮ ಚಟುವಟಿಕೆ ಮತ್ತು ಭ್ರಷ್ಟಾಚಾರ ಸಹಿಸಂಗಿಲ್ಲ ಅಂತ ತಾವು ಹೇಳಿದ್ರಿ. ಬಟ್ ಗದಗ ಜಿಲ್ಲೆ ಸಾರಿಗೆ ಇಲಾಖೆ ಅಂದ್ರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಈಗ ಸಾಕಷ್ಟು ಬಸ್ಗಳು ಕೆಟ್ಟ ನಿಂತದ್ರಿಂದ ಚಾಲಕರಿಗೆ ಡ್ಯೂಟಿ ಸಿಗ್ತಾ ಇಲ್ಲ. ಅದು ಡ್ಯೂಟಿ ಹಾಕಲಿಕ್ಕೆ ಅಲ್ಲಿ ಅಧಿಕಾರಿಗಳು ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಗಂಭೀರ ಆರೋಪ ಚಾಲಕರೇ ಮಾಡಿದ್ದಾರೆ.
ಎಲ್ಲ ಜಿಲ್ಲೆಯಲ್ಲಿ ಕೇಳ್ಬರ್ತಾರೆ.
ಈಗ ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳಿದ್ವಿ. ಈಗಾಗಲೇ ನಾವು ಹಿಂದಿನ ಸರ್ಕಾರದ ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿಸ್ತಾ ಇದ್ದೀವಿ, ಆಯ್ತಾ? ತಪ್ಪು ಮಾಡಿದರೆ, ಯಾಕಂತಂದ್ರೆ ಆರೋಪಗಳು ಪ್ರೂವ್ ಆಗಬೇಕಲ್ಲ, ಬರೀ ಆರೋಪಗಳ ಮೇಲೆ ಶಿಕ್ಷೆ ಮಾಡೋಕ್ಕಾಗಲ್ಲ. ಆರೋಪಗಳು ಸಾಬೀತಾದ ಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ.
ಈಗ ಸಾಕಷ್ಟು ಬಸ್ಗಳು ಸರ್, ಸ್ಕ್ರಾಪ್ ಇದ್ದಂಥ ಬಸ್ಗಳು ಈಗ ಓಡಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ಯಾರು ಗದಗ ಜಿಲ್ಲೆನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆಯಾ?
ಗದಗ ಜಿಲ್ಲೆಯಲ್ಲಿ ಸುಮಾರು ಒಂದೇ ಡಿಪೋದಲ್ಲಿ. ಹೌದು ಸರ್,
ಡ್ಯೂಟಿ ಹಾಕೋದಕ್ಕೆ ಸರ್, ಡ್ಯೂಟಿ.
ಡ್ಯೂಟಿ ಹಾಕೋದಕ್ಕೆ ಹಣ ಕೇಳ್ತಾ ಇದ್ದಾರೆ ಅಂತ ಚಾಲಕರು ಹೇಳ್ತಾ ಇದ್ದಾರೆ.
ಎಲ್ಲಿದೆ ಇರ್ಬೇಕು? ಅದ್ರ ಅದಿದ್ರೆ ಅದ್ರ ಮೇಲೂ ಕೂಡ ತನಿಖೆ ಮಾಡಿಸೋಣ.
ಸರ್, ಶಕ್ತಿ ಯೋಜನೆಗೆ.
ಸರ್
ಯಾವುದೇ ಭ್ರಷ್ಟಾಚಾರದ ಪ್ರಕರಣಗಳಿದ್ರೆ ನಾವು ಅದನ್ನ ನೋಡ್ತಾ ಕೂತ್ಕೊಳ್ಳಲ್ಲ. ಅವ್ರ ಬಗ್ಗೆ, ಆ ಪ್ರಕರಣಗಳ ಬಗ್ಗೆ ತನಿಖೆ ಮಾಡಿಸ್ತೀವಿ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ.
ಸರ್, ಈಗ ಸಾರಿಗೆ ಇಲಾಖೆಯಲ್ಲಿ ಸಾಕಷ್ಟು ಬಸ್ಗಳು ಸ್ಕ್ರ್ಯಾಪ್ಗೆ ಇದ್ದಂಥ
ಸರ್ ಕಾಂತರಾಜು ವರದಿಯನ್ನ ಸರ್ ಸರ್ ಚಳಿಗಾಲ ಅಧಿವೇಶನ
ಒಬ್ರು ಕೇಳಿದ್ರೆ ಗೊತ್ತಾಗುತ್ತೆ,
ಬಸ್ಗಳು ಓಡಿಸ್ತಾ ಇದ್ದಾರೆ ಸರ್.
ಸರ್ ಚಳಿಗಾಲದ ಅಧಿವೇಶನದಲ್ಲಿ ಕಾಂತರಾಜು ವರದಿಯನ್ನ ಆ, ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರಿ ಸರ್.
ಇಬ್ರು ಕೇಳಿದ್ರೆ ಗೊತ್ತಾಗಲ್ಲ. ಆ
ಚಳಿಗಾಲದ ಅಧಿವೇಶನದಲ್ಲಿ ಕಾಂತರಾಜು ವರದಿ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರಿ ಸರ್.
ಯಾವ್ದನ್ನ?
ಕಾಂತರಾಜು ವರದಿ ಸರ್.
ಕಾಂತರಾಜ್ ವರದಿ ಇದು ಕೊಟ್ಟೇ ಇಲ್ವಲ್ರಿ, ಸ್ವೀಕಾರ ಮಾಡೋದು ಎಲ್ಲಿ ಬಂತಪ್ಪ?
ಹಾ ಸರ್.
ಈಗ ವರದಿ ಕೊಟ್ಟ ಮೇಲೆ ಸ್ವೀಕಾರ ಮಾಡೋದು ಪ್ರಾರಂಭವಾಗೋದು. ಇನ್ನು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರು ವರದಿ ಕೊಟ್ಟಿಲ್ಲ. ಅವರು ಕೊಟ್ ಕೊಡಕ್ ಬಂದಾಗ ನಾವು ವಿಚಾರ ಮಾಡ್ತೀವಿ. Number one. Number two, ಈಗ ಕೆಲವರು ವಿರೋಧ ಮಾಡ್ತಾ ಇದ್ದಾರಲ್ಲ, ಆ ವರದಿ ವೈಜ್ಞಾನಿಕವಾಗಿಲ್ಲ.